ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ತರಬಹಳ್ಳಿ ಗ್ರಾಮದ ಮಾನಸಿಕ ಅಸ್ವಸ್ಥೆ ರೋಜಾ ಎಂಬ ಮೂವತ್ತು ವರ್ಷದ ಯುವತಿ ಕೆರೆಗೆ ಬಿದ್ದು ಸಾವನ್ನಪ್ಪಿದ್ದಾಳೆ. ಕೆರೆಯ ಆಳ ಹೆಚ್ಚಾಗಿದ್ದು ಕೆರೆಯ ಸುತ್ತ ತಂತಿ ಅಳವಡಿಸಬೇಕೆಂದು ಗ್ರಾಮಸ್ಥರೆಲ್ಲ ಮನವಿ ಮಾಡಿದ್ದೆವು. ಆದರೆ ಈವರೆಗೂ ಅಳವಡಿಸಲಿಲ್ಲ. ಇನ್ನಾದರೂ ಕೆರೆಗೆ ತಂತಿ ಬೇಲಿ ಅಳವಡಿಸಬೇಕೆಂದು ಮೃತ ರೋಜಾಳ ಚಿಕ್ಕಪ್ಪ ಲೋಕೇಶ್ ಮನವಿ ಮಾಡಿದ್ದಾರೆ.
ಕೆಲಸ ಮಾಡಿದ್ರು ಇದನ್ನ ಕೆರೆಯಲ್ಲಿ ಹೂಳೆತ್ತಿರೋದು ಮಣ್ಣು. ನಾವು ಗ್ರಾಮಸ್ಥರೆಲ್ಲ ಸೇರಿ ಬಂದು ಮಾತಾಡಿದ್ರಿ, ನಮ್ಮೂರಿಗೆ ದಾರಿ ಮತ್ತು ಫೆನ್ಸಿಂಗ್ ವ್ಯವಸ್ಥೆ ಮಾಡಿಕೊಡ್ಬೇಕು, ಆಳ ಜಾಸ್ತಿ ತೆಗಿತಾಯಿದ್ದೀರಿ ನೀವು ಅಂತ ನಾವು ಕೇಳಿದ್ದೆ. ಆದ ಕಾರಣ ಅವ್ರು ಮಾಡಿಕೊಡಿಲ್ಲ, ಡಿಲೇ ಮಾಡಿದ್ರು. ಇವತ್ತು ನನ್ನ ಮಗಳು, ನಮ್ಮ ಅಣ್ಣ ಮಗಳಾದ ರೋಜಾ ತೀರ್ಕೊಂಡವಳೆ ನೀರಲ್ಲಿ ಬಿದ್ದು. ಇನ್ನು ಮುಂದೆ ನಮ್ಮ ಗ್ರಾಮಸ್ಥರು ಎಲ್ಲ ಇರೋದು ಹರಿಜನ ಅಣ್ಣಪ್ಪನವ್ರು ಹೇಳ್ದಂಗೆ ಎಲ್ಲ ಚಿಕ್ಕ ಮಕ್ಕಳು, ಜನಸಂಖ್ಯೆ ಜಾಸ್ತಿ ಇರೋದು, ಆಳ ಜಾಸ್ತಿ ಹದಿನೈದು ಅಡಿ ತೆಗೆದಿದ್ದಾರೆ. ಸರ್ಕಾರದ ಆದೇಶ ಒಂದು ಮೀಟ್ರ್ ಅಂತ ಹೇಳ್ತಾರೆ, ಅದನ್ನೆಲ್ಲ ಬದಿಗೊತ್ತು ಮಾಡವ್ರೆ. ಅದ್ರನಿಂದ ಫೆನ್ಸಿಂಗ್ ಹಾಕ್ಸಿ ಮುಂದೆ ಯಾವುದೋ ಮಕ್ಳಿಗೋ ಇಲ್ಲೇ ಪಕ್ಕದಲ್ಲೇ ಸ್ಕೂಲು ನೂರು ಮೀಟ್ರ್ ಇದೆ, ಸ್ಕೂಲ್ ಇರೋದು ಗೌರ್ಮೆಂಟ್ ಸ್ಕೂಲು, ಸರ್ಕಾರಿ ಶಾಲೆ. ಎಲ್ಲರೂ ಈ ಕೆರೆಗೆ ಬಂದು ಅನನುಕೂಲ ಮಾಡ್ಕೊತಾರೆ ಅಂದ್ಬಿಟ್ಟು ಫೆನ್ಸಿಂಗ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊತಿದ್ದೀವಿ ಸರ್. ರಾಥೋಡವರು ನಮಗೆ ಕೊಟ್ಟಿದ್ರು ನಮ್ಮ ಗ್ರಾಮದ ಪರವಾಗಿ. ಇಲ್ಲೇ ಕೆರೆಗೆ ಬಂದು ನಾವು ಒಂದು ಎಂಟತ್ತು ಜನ ಸೇರಿ ಮಾತಾಡಿದ್ರಿ, ರಸ್ತೆ ಮತ್ತು ಫೆನ್ಸಿಂಗ್ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ಆದ್ರೂ ಅವರು ನಮ್ಮ ಮೇಲೆ ಪೊಲೀಸ್ ಅವರಿಗೆ ಫೋನ್ ಮಾಡಿ ನಮ್ಗೆ ಧಮಕಿ ಮಾಡಿದ್ದು ನಿಜನೇ ಸರ್. ಅವರು ಕಾನೂನು ಕ್ರಮ ಏನಾಗ್ತೈತೆ ಸರ್ಕಾರ ವತಿಯಿಂದ ಮಾಡ್ಬೋದು ಸರ್. ನಾವು ಸರ್ಕಾರಕ್ಕೆ ಹೋಗ್ತೀರಿ, ಎಮ್ ಎಲ್ ಎ ಅವ್ರ ವಿಚಾರ ಎಮ್ ಎಲ್ ಎ ಅವ್ರಿಗೂ ತಿಳಿಸಿದ್ರಿ ವಿಚಾರ, ನಮ್ಮ ಲೋಕಲ್ ಲೀಡ್ರು ಸುರೇಶ್ ಅಣ್ಣವ್ರಿಗೂ ತಿಳಿಸಿದ್ರಿ, ಅವರೂ ಸ್ಪಂದಿಸಿದ್ರು ಮಾಡಿಕೊಡ್ತೀನಿ ಅಂತ. ಈಗ ಒಂದು ನಾಲ್ಕೈದು ತಿಂಗಳು ಆಗ್ಬಿಡ್ತು ಇದೆಲ್ಲ ಹಾಗೆ. ಅವರೂ ಬಂದು ಮಾತಾಡಿದರು. ಕೆರೆ ಅಲ್ದಿರೋ ಮಶಾಣ ಸಮೇತ ಎತ್ತಿದ್ರು ಮಣ್ಣು, ತಿರ್ಗಾ ಮಶಾಣಕ್ಕೆ ರೀಫಿಲ್ಲಿಂಗ್ ಮಾಡಿದ್ರಿ. ನೀರು ಏನು ನಿಂತ್ಕೊಂತಲ್ಲ, ಹಳ್ಳ ಕೊಳ್ಳ ಜಾಸ್ತಿ ಮಾಡಿಬಿಟ್ಟವ್ರೆ. ಈಗ ಅನಾನುಕೂಲ ಜಾಸ್ತಿ ತುಂಬ ಇದೆ ಸರ್.
ಇನ್ನು ನಮ್ಮ ಗ್ರಾಮದಲ್ಲಿ ದಲಿತರೇ ಹೆಚ್ಚಾಗಿದ್ದು ನಮ್ಮ ಗ್ರಾಮಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ನಮ್ಮ ಕೆರೆಯ ಸುತ್ತ ತಂತಿ ಬೇಲಿ ಹಾಕಿಸಿ ನಮಗೆ ರಕ್ಷಣೆ ನೀಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡುತ್ತೇವೆ ಎಂದು ದಲಿತ ಮುಖಂಡ ಅಣ್ಣಪ್ಪ ಮನವಿ ಮಾಡಿದ್ದಾರೆ.
ನಮ್ಮ ತರಬಳ್ಳಿ ಗ್ರಾಮದಲ್ಲಿ ಇವತ್ತು ಏನು ಮರುಕಳಿಸೈತೆ, ರೋಜಾ ಅನ್ನೋ ಹುಡುಗಿ ಅಸ್ವಸ್ಥೆ, ಆ ಮಗು ಇವತ್ತಿನ ದಿವಸ ಮರಣ ಹೊಂದಿದೆ ಅಕಸ್ಮಾತ್ತಾಗಿ.
ಇಲ್ಲಿ ಕೆರೆ ಬಂದುಬಿಟ್ಟು ಒಂದು ಮೀಟ್ರು ಅನ್ನೋ ಜಾಗದಲ್ಲಿ ಎರಡು ಮೀಟ್ರಿಂದ ಎರಡೂವರೆ ಮೀಟ್ರು ಆಳ ಇರೋದ್ರಿಂದ ಮಳೆಗಾಲದಲ್ಲಿ ನೀರು ಭರ್ತಿಯಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಅನಾಹುತ ಆಗದಿದ್ದಂಗೆ ನಮಗೆ ಒಂದು ಪಿಂಚಿಂಗು ಮಾಡಿಸ್ಕೊಡ್ಬೇಕು ಸರ್ಕಾರದ ವತಿಯಿಂದ ಅಂತೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಆದರೂ ಸಹ ನಮ್ಮ ಊರಿನಲ್ಲಿ ಎಲ್ಲ ಎಸ್ ಸಿ ಜನ ಇರೋದ್ರಿಂದ, ಹರಿಜನ ಇರೋದ್ರಿಂದ ನಮಗೆ ಸವಲತ್ತುಗಳು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರದವರು, ನಮ್ಮ ಎಮ್ ಎಲ್ ಎ ಸಾಹೇಬರ ವತಿಯಿಂದ ನಮಗೆ ಒಳ್ಳೆಯ ಸವಲತ್ತುಗಳು ಮಾಡಿಕೊಡ್ಬೇಕು ಅಂತೇಳಿಬಿಟ್ಟು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ರೋಜಾ ಅನ್ನೋ ಮಗುಗೆ ಇವತ್ತು ಏನು ಇವತ್ತು ಆಗಿದೆ ಒಂದು ಇನ್ಸಿಡೆಂಟು, ಒಂದು ಹತ್ಯೆ ಆಗಿದೆ. ಅದರ ಒಂದು ಮೂಲಕವಾಗಿ ನಮ್ಮ ಹಳ್ಳಿಯ ಪರವಾಗಿ ನಾನು ವಿಶೇಷವಾಗಿ ನಾನು ಒಂದು ಕಾಳಜಿಯಿಂದ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಊರಿಗೆ ಇವತ್ತು ಏನು ಸವಲತ್ತು ಬೇಕು, ನಮ್ಮ ಕೆರೆ ಸುತ್ತ ಏನು ಬಂದೋಬಸ್ತು ಬೇಕು ಅದನ್ನು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ಮುಂದೆ ಯಾವುದೇ ರೀತಿ ಅನಾನುಕೂಲ ಆಗದಿದ್ದಂಗೆ ನಮಗೆ ಸಹಾಯ ಮಾಡಬೇಕು ಸರ್ಕಾರದ ವತಿಯಿಂದ ಅಂತೇಳ್ಬಿಟ್ಟು ನಾನು ಹಕ್ಕೊತ್ತಾಯದ ಮುಖಾಂತರವಾಗಿ ನಾನು ಡಿ ಎಸ್ ಎಸ್ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ, ನಮ್ಮ ತರಬಳ್ಳಿಯ ಜನತೆಯ ಪರವಾಗಿ ನಾನು ಇವತ್ತು ಒಂದು ಬೇಡಿಕೆಯನ್ನು ಇಡ್ತಾ ಇದ್ದೀನಿ ಅಂತ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇನ್ನು ಈ ಕೆರೆಯಲ್ಲಿ ಆಳ ಹೆಚ್ಚಾಗಿರುವ ಕಾರಣ ಹಾಗೂ ಕೆರೆಗೆ ಭದ್ರತೆ ಇಲ್ಲದ ಕಾರಣ ಯುವತಿ ಸಾವನ್ನಪ್ಪಿದ್ದಾಳೆ. ಇವರ ಕುಟುಂಬಕ್ಕೆ ಸರ್ಕಾರ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರಾದ ಮುನೇಶಪ್ಪ ಮನವಿ ಮಾಡಿದ್ದಾರೆ.
ಕಾರಣಕ್ಕೆ ಆಳ ಜಾಸ್ತಿ ಇರೋದ್ರಿಂದ ಮಗು ತೀರ್ಕೊಂಡೈತೆ. ಮುಂದೆ ಹಿಂದೆ ಅಲ್ಲಿ ಮನೇಲಿ ದುಡಿಯೋರಿಲ್ಲ, ಅಜ್ಜಿ ಒಬ್ಬರೇ ಇರೋದು. ಆಳ ತೆಗೆದ್ರಿಂದ ಮಗುಕ್ಕೆ ಏನೋ ಪರಿಹಾರ ಅವ್ರು ಪರಿಹಾರ ಕೊಡಂಗಿ ಸರ್ಕಾರದಿಂದ ಇದು ಮಾಡಿ ಸರ್ಕಾರದಿಂದ ಇದು ಮಾಡ್ಬೇಕಂತ ಕೇಳ್ಕೊತ ಇದೀವಿ ಸರ್.